ಎಲ್ಲ ಕೆಲವೊಂದು ವಿಚಾರ ಇಟ್ಕೊಂಡಿವಿ. ಅದ್ರ ಜೊತೆಗೆ ಈ DCC bank ಚುನಾವಣೆಯಲ್ಲಿ ನಾವು ಪಕ್ಷಾತೀತವಾಗಿ, ಅಂದ್ರೆ ಇದ್ರೊಳಗೂ BJP ಅನ್ನಂಗಿಲ್ಲ, ಕಾಂಗ್ರೆಸ್ ಅನ್ನಂಗಿಲ್ಲ, JDS ಅನ್ನಂಗಿಲ್ಲ, MES ಅನ್ನಂಗಿಲ್ಲ, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಮಾಡಬೇಕಂತ ಎಲ್ಲ ನಿಮ್ಮ ಆಶೀರ್ವಾದದಿಂದ ಮಾಡಿದ್ವಿ. ಅದಕ್ಕೆ ಇದಕ್ಕೊಂದು ಎಲ್ಲ ಹಿರಿಯರ ಜೊತೆ ಈಗಾಗಲೇ ನಾವು ಚರ್ಚೆ ಮಾಡಿದ್ವಿ. ಅಂದ್ರೆ ನಾವು ಈ ಥರ ಚುನಾವಣೆ ಮಾಡ್ತೀವಿ, ನಿಮ್ಮೆಲ್ಲರ ಆಶೀರ್ವಾದ ಬೇಕಂದಾಗ ಸನ್ಮಾನ್ಯ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು, ಸನ್ಮಾನ್ಯ ಪ್ರಭಾಕರ್ ಕೋರೆ ಸಾವ್ಕಾರ್ ಅವರು, ಸನ್ಮಾನ್ಯ ಲಕ್ಷ್ಮಣ್ ಸವದಿ ಅವರು, ಸನ್ಮಾನ್ಯ ರಮೇಶ್ ಜಾರಕಿಹೊಳಿ ಅವರು, ಅಣ್ಣಾಸಾಬ್ ಜೊಲ್ಲೆ ಅವರು, ನಾವೆಲ್ಲರೂ ಮಾತಾಡಿ ನಾವು ಈ ಚುನಾವಣೆ ಮಾಡ್ತೀವಿ, ನಿಮ್ಮೆಲ್ಲರೂ ಸಹಕಾರ ಇರಬೇಕಂದಾಗ ಅವರೆಲ್ಲರೂ ಆಯಿತು, ನೀವು ಈ ಚುನಾವಣೆ ಮಾಡ್ರಿ, ಎಲ್ಲರನ್ನು ಹೊಂದಾಣಿಕೆ ಮಾಡ್ಕೊಂಡು ಮಾಡುವಂಥ ಪ್ರಯತ್ನ ಮಾಡುತ್ತೆ. ಎಲ್ಲ ಹಿರಿಯರು ನಮಗೆ ಆಶೀರ್ವಾದ ಮಾಡ್ರು. ಅವ್ರ ಮಾರ್ಗದರ್ಶನದಲ್ಲಿ ಈ ಚುನಾವಣೆ ನಾವು ಮಾಡ್ತಾ ಇದ್ದೇವೆ. ಆದರೆ ಕೆಲವೊಂದು ಕಡೆ ಏನಾಗ್ತಿದೆ ಅಂದ್ರೆ ಈಗ ನಮ್ಮ ಚಿದಾನಂದ ಸವದಿ ಅವ್ರು ಹೇಳಿ, ಯಾಕಂದ್ರೆ ಹೆಂಗಾರ ಮಾಡಿ ತಾವು ಇದನ್ನು ಅವಿರೋಧ ಮಾಡಿದ್ದಾರೆ ಚಲೋ ಆಗ್ತೈತೆ. ನಾವು ಎಲ್ಲ ಅವಿರೋಧ ಮಾಡ್ಬೇಕಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ವಿ. ಆದರೆ ಕೆಲವೊಂದು ಕಡೆ ಸಮಸ್ಯೆ ಬರ್ತಾ ಇದಾವೆ. ಅಂದ್ರೆ ಕೆಲವೊಂದು ಕಡೆ ಎರಡೆರಡು ಕ್ಯಾಂಡಿಡೇಟ್ ಆಗ್ತದ, ಮೂರು ಮೂರು ಕ್ಯಾಂಡಿಡೇಟ್ ಆಗ್ತದ. ಅದಕ್ಕೆ ಹೆಂಗೆ ಹೊಂದಾಣಿಕೆ ಮಾಡ್ಬೇಕಂತ ನಮಗೂ ಅರ್ಥ ಆಗ್ತಲ್ಲ. ಆದರೂ ಎಲ್ಲ ದೃಷ್ಟಿಯಿಂದ ಪ್ರಯತ್ನ ಮಾಡ್ತೀವಿ ಎಲ್ಲ ಆದಷ್ಟು. ಇನ್ನು ಕೆಲವೊಂದು ಕಡೆ ಅನಿವಾರ್ಯ ಬಂತಂದ್ರೆ ನಾವು ಚುನಾವಣೆ ಮಾಡ್ತೀವಿ, ನೀವೆಲ್ಲರೂ ಆಶೀರ್ವಾದ ಮಾಡ್ಬೇಕು ನಮಗೆ. ಅನಿವಾರ್ಯ ಬಂತಂದ್ರೆ ಚುನಾವಣೆ ಒಂದೇ ದಾರಿ, ಬೇರೆ ಹಾದಿ ನಮಗಿರೋದಿಲ್ಲ. ನಿಮ್ಮ ಆಶೀರ್ವಾದ ಖಂಡಿತ ನಮಗೆ ಬೇಕಾಗ್ತೈತಿ. ಅದಕ್ಕೆ ನಾವೆಲ್ಲರೂ ಕೂಡಿ ಸುಮಾರು ಈಗ ಎಲ್ಲರೂ, ಯಾಕಂದ್ರೆ ಹೆಚ್ಚು ಕಮ್ಮಿ 16 15 ತಾಲೂಕು ಅದಾವು, 15 ಸೀಟ್ ನಿಲ್ತದವು. ಅದರ್ಸ್ ಎಲ್ಲ ಕೂಡಿ ಒಟ್ಟು ಟೋಟಲ್ ಒಂದು 16 ಸೀಟ್ ಅದಾವು. ಎಲ್ಲನೂ ಮಾಡ್ಕೇಸಿ ಎಲ್ಲ ಹೆಚ್ಚಿನ ಪ್ರಮಾಣದಲ್ಲಿ ಸೀಟನ್ನು ಗೆಲ್ಲಿಸಿ ಒಳ್ಳೆಯ ಒಬ್ಬರ ಅಧ್ಯಕ್ಷರು ಉಪಾಧ್ಯಕ್ಷರು ಮಾಡ್ಬೇಕಂತೇಳಿ ನಮ್ಮ ಆಸೆ ಐತಿ. ಮುಂದಿನ ದಿನಮಾನದಲ್ಲಿ ಬ್ಯಾಂಕ್ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಬೆಳೀತೈತಿ. ಯಾಕಂದ್ರೆ DCC bank ನಾವೆಲ್ಲರೂ ಕೂಡ ಇಷ್ಟೊತ್ತಿಗೆ ಎಷ್ಟು ಮಟ್ಟ ಬೇಕು. ನಿಮ್ಗೆ ಒಂದೇ ಸಣ್ಣ ಉದಾಹರಣೆ ಹೇಳ್ತಾರೆ. ನಮ್ಮ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಬೀರೇಶ್ವರ ಸಹಕಾರಿ ಸಂಘ ಸೊಸೈಟಿ ಕಟ್ಟಿ ಸುಮಾರು ಒಂದು 25 ವರ್ಷದೊಳಗೆ 4,000 ಕೋಟಿ ಡಿಪಾಸಿಟ್ ಹೋದ್ರೆ ಅವ್ರು ಬರೀ 4,000. ನಮ್ಮ ಬ್ಯಾಂಕ್ ಮುರುಗೋಡು ಮಾಂತಜ್ಜನ ಆಶೀರ್ವಾದದಿಂದ 100 ವರ್ಷ ಮ್ಯಾಗ ಐತೆ, 100 ವರ್ಷ ಮೇಲ್ಪಟ್ಟ ಬ್ಯಾಂಕ್ ನಮ್ಮದ. ಇನ್ನೂ ನಾವು 6,000ರಿಂದ 7,000 ಕೋಟಿ ಒಳಗೆ ಡಿಪಾಸಿಟ್ ಇದ್ವು. ನಾವು ಇಷ್ಟೊತ್ತಿಗೆ ಹೆಚ್ಚು ಕಮ್ಮಿ ಬ್ಯಾಂಕಿನ ಡಿಪಾಸಿಟ್ 10,000 ಕೋಟಿಗೆ ಹೋಗ್ಬೇಕಾಯ್ತು. 10,000 ಕೋಟಿಗೆ ಓದಿದಾರೆ ನಾವು ರೈತರಿಗೆ ಬೆಳೆ ಸಾಲ 3,400 ಕೋಟಿ ನಿಮ್ಗೆ 0% ಸಾಲ ಕೊಟ್ಟಿದ್ವಿ. ಅಕಸ್ಮಾತ್ ನಮ್ಮ ಡಿಪಾಸಿಟ್ ಜಾಸ್ತಿ ಹೋಯ್ತು ಬಂತಂದ್ರೆ ಆ ಸಾಲ ಇನ್ನೂ 4,400 ಕೋಟಿಗೆ ಹೋಗ್ಬೋದು. 0% ನಿಮಗೆ ಸಾಲ ಸಿಕ್ಕರೆ ಭಾಳ ಅನುಕೂಲ ಆಗ್ತೈತಿ. ಯಾಕಂದ್ರೆ ನೀವು ನೋಡ್ರಿ, ಯಾಕಂದ್ರೆ ಒಂದೊಂದು ಸೊಸೈಟಿಯಾಗ ನೀವು ಸಾಲ ತಗೊಂಡಿರ್ತೀರಿ, ಏನೋ ಸರ್ಕಾರಗಳು ಯಾವಾಗ ಹೆಂಗೆ ಗೊತ್ತಾಗಲ್ಲ. ಅಕಸ್ಮಾತ್ ಏನಾರ ಸಾಲ ಮನ್ನಾ ಆತಂದ್ರೆ ಎಷ್ಟು ಅನುಕೂಲ ಆಗ್ತಾವೆ ನಮ್ಮ ರೈತರಿಗೆ ಅಂದ್ರೆ ಅಷ್ಟೆಲ್ಲ ಅಂದ್ರೆ ಸಾಲ ಮನ್ನಾ ಆಗ್ತಾವೆ. ಅದಕ್ಕೆ ಇದಕ್ಕೋಸ್ಕರ DCC 0% ಸಾಲ ನಾವು ಕೊಡಬೇಕಾ. ಯಾಕಂದ್ರೆ ಮುಂದಿನ ದಿನ ಬಂದ್ರೆ, ಯಾಕಂದ್ರೆ ಈಗ ನಮ್ಮ ಸಿದ್ದು ಅವ್ರ ಸರ್ಕಾರದಲ್ಲಿ ಇವ್ರೇನು ಸಾಲ ಮನ್ನಾ ಮಾಡೋದಿಲ್ಲ, ನಮ್ಮ BJP ಬಂದ್ರೆ ನಾವು ಸಾಲ ಮನ್ನಾ ಪ್ರಯತ್ನ ಮಾಡ್ತೀವಿ. ಅದಕ್ಕೆ ಮುಂದೆ ಇನ್ನೂ 3 ವರ್ಷ ಐತಿ, ಅವಾಗ ಬೇಕಾದ್ರೆ ಪ್ರಯತ್ನ ಮಾಡ್ತೀವಿ. ಅದಕ್ಕೆ ಎಲ್ಲ 0% ಸಾಲ ಹೆಚ್ಚಿಗೆ ತಗೋರಿ, ರೈತರ ಅನುಕೂಲ ಮಾಡ್ಕೋರಿ. ಯಾಕಂದ್ರೆ ಮುಂದಿನ ದಿನಮಾನದಲ್ಲಿ ಮತ್ತೆ ಯಾವ ಥರ ನಮಗೆ ನಮ್ಮ ರೈತರು ಸುಖವಾಗಿರ್ಬೇಕು, ನಮ್ಮ ರೈತರಿಗೆ ಎಷ್ಟು ಅನುಕೂಲ ಆಗ್ತೈತಿ ನಮಗೆ ಅದು ಅಷ್ಟೇ ಖುಷಿ ಆಗ್ತೈತಿ. ಅದಕ್ಕೆ ನಾವೆಲ್ಲರೂ ಮುಂದಿನ ದಿನಮಾನದಾಗ ಇನ್ನೂ ಒಳ್ಳೆಯ ಕೆಲಸ ಈ DCC bank ಮುಖಾಂತರ ಖಂಡಿತ ಮಾಡ್ತೀವಿ. ಮತ್ತು ಮಹಾಂತೇಶ್ ದೊಡ್ಡಗೌಡರು ಈ ಅಂದ್ರೆ ಬೈಲಹೊಂಗಲ DCC bank director ಆದಾಗಿಂದ ಇಲ್ಲಿವರೆಗೆ ಎಷ್ಟು ಸಾಲ ಇತ್ತು, ಎಷ್ಟು ಸಾಲ ಹೆಚ್ಚು ಮಾಡ್ರು, ಎಷ್ಟು ಸೊಸೈಟಿ ಹೆಚ್ಚು ಮಾಡ್ರು ಅನ್ನೋ ತಾವೆಲ್ಲರೂ ತಾವೆಲ್ಲ ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಮಹಾಂತೇಶ್ ದೊಡ್ಡಗೌಡ್ರು ಹೆಂಗದಾರ ಅಂದ್ರೆ ಅವರು ಯಾವುದೂ ಸೊಸೈಟಿಗೆ ಅಂದ್ರೆ ಇವತ್ತು ಅವ್ರು ಯಾರು ವಿರೋಧ ಮಾಡ್ರು ಅವ್ರು ತಲೆ ಕೆಡಿಸ್ಕೋದಿಲ್ಲ. ಅವ್ರ ಸಾಲ ಪತ್ತಿತ್ತು ಸ್ಯಾಂಕ್ಷನ್ ಮಾಡಿಕೊಡತ್ತಾರೆ, ಯಾರಿಗೂ ಕಾಡ್ಸಕ್ ಹೋಗಲ್ಲ. ಒಳ್ಳೆ ಡೈರೆಕ್ಟರ್ ಅದಾರು ಅಂತವ್ರನ್ನ ಇಟ್ಕೋಬೇಕು, ಉಳಿಸ್ಬೇಕು, ನೀವು ಬೆಳೆಸ್ಬೇಕು. ಆ ದೃಷ್ಟಿ ಆಶೀರ್ವಾದ ನಿಮ್ಮಾಗಿರ್ತೈತೆ. ಅದಕ್ಕೆ ಈಗ ಹಂಗ ಮಹಾಂತೇಶ್ ದೊಡ್ಡಗೌಡ್ರು ಹೆಂಗ ಎಲ್ಲಾನು ಸಂಭಾಳಿಸ್ಕೊಂಡು ಹೋಗ್ತಾರಲ್ಲ ರೀ, ಇಲ್ಲಿ ನಮ್ಮ ಖಾನಾಪುರ ಡೈರೆಕ್ಟರ್ ಬಂದ ಅರವಿಂದ್ ಪಾಟೀಲ್, ಇವು ಅಟ್ ಹಂಗ ಮಾಡ್ಬೇಕು. ಯಾಕಂದ್ರೆ ಇವಾಗೂ ಹಂಗ ಮಾಡತ್ತೆ. ಭಾಳ ಮಂದಿ ಸೊಸೈಟಿ ಅವ್ರ ಜೊತೆ ಜಗಳ ಮಾಡಬೇಡ, ಅಕಸ್ಮಾತ್ ಓಟ್ ಹಾಕಿಲ್ಲ ಅಂದ್ರೆ ಪತ್ ಕೊಡೋದಿಲ್ಲ ಅಂತೇಳಿ ಹಿಂಗೆ ಅನ್ನಕ್ಕೆ ಹೋಗ್ಬಾರ್ದು ಇವಾಗೂ ಹೇಳಿದ್ವು. ಅಂದ್ರೆ ಮಹಾಂತೇಶ್ ದೊಡ್ಡಗೌಡ್ರು ನೋಡಿ ಕಲ್ಕೋ ಅಂತ ಹೇಳಿದ್ವು. ಅದಕ್ಕೆ ನಾವು ಎಷ್ಟು ಸಮಾನ ಇತ್ತು. ಇವತ್ತು ನಮ್ಗೆ ಯಾರು ಓಟ್ ಹಾಕಿದ್ರು ತಿಳ್ಕೊರೆ, 5 ವರ್ಷ ಬಿಟ್ಟು ಅವ್ರು ಕೆಲಸ ಮಾಡಿ 5ನೇ ವರ್ಷಕ್ಕೆ ನಮಗೆ ಓಟ್ ಹಾಕ್ತಾರೆ ಅವ್ರು. ಇಲ್ಲಪ್ಪ ನಾವು ಅವ್ರಿಗೆ ಓಟ್ ಹಾಕಿಲ್ಲ ಅಂದ್ರು ನಮಗಿಷ್ಟು ಏನು ಕಾಣಿಸಿಲ್ಲ, ಪ್ರೀತಿಯಿಂದ ನೋಡ್ಕೊಂಡ್ರೆ ಖಂಡಿತ ಬದಲಾವಣೆ ಆಗ್ತೈತೆ. ಅದಕ್ಕೆ ನಾವು ಯಾರನ್ನೂ ಕಾಡಿಸ್ಬಾರ್ದು ರಾಜಕಾರಣದಾಗ. ಅದಕ್ಕೆ ನಾವೆಲ್ಲರೂ ಕೂಡ ಒಳ್ಳೆಯ ಕೆಲಸ ಮಾಡ್ಕೊಂಡು ನಮ್ಮ ರೈತರಿಗೆ ಒಳ್ಳೇದಾಗಬೇಕು, ಈ ಭಾಗದ ಜನಕ್ಕೆ ಒಳ್ಳೇದಾಗಬೇಕು ಅಂತೇಳಿ ಈ ದೃಷ್ಟಿಯಿಂದ ನಾವು ಈ ಚುನಾವಣೆ ಮಾಡ್ತಾಯಿದ್ವಿ. ಇದ್ರ ನಮ್ದು ಏನೂ ಸ್ವಾರ್ಥ ಇಲ್ಲ, ಒಳ್ಳೇದಾಗುವ ಉದ್ದೇಶದಿಂದ DCC bank ಚುನಾವಣೆ ನಾವು ಮಾಡಿ ಗೆಲ್ಲಿಸಿ ನಮ್ಮದಾದಂಥ ಅಧ್ಯಕ್ಷ ಉಪಾಧ್ಯಕ್ಷ ಆಗಿ ಒಳ್ಳೆ ಕೆಲಸ ಮಾಡಬೇಕು ಉದ್ದೇಶ ಅದಾವು. ಅದಕ್ಕೆ ತಾವೆಲ್ಲರೂ ಯಾಕಂದ್ರೆ ಮಹಾಂತೇಶ್ ಅವರು ಒಳ್ಳೆ ಕೆಲಸ ಮಾಡಿದ್ರು. ಅದ್ರ ಜೊತೆಗೆ ನಮ್ಮ ವಿಕ್ರಮ್ ದನಿ ಅವರು ಯಾಕಂದ್ರೆ ರಾಜಕೀಯ ಪ್ರವೇಶ ಮಾಡ್ತಾ ಇದ್ದಾರೆ. ಅದಕ್ಕೆ ಧನ್ಯರಂದ್ರು ನನಗೂ ಭಾಷಣ ಧನ್ಯರಂದ್ರೆ ಭಾಷಣ ಮಾಡಕ್ ಬರೋದಿಲ್ಲ ಅಂತಂದ್ರೆ ಹಂಗೆ ನಮಗೂ ಮೊದಲು ಬರ್ತಾರೆ ಹೇಳ್ತಿದ್ದಾರೆ. ನಾವು ಕಲ್ಕೊಂಡಾಗ ಹಂಗೆ ನೀರಾಗ ತೆಗೆದು ಆಮೇಲೆ ನಾನೇ ಇಷ್ಟ ಅದಕ್ಕೆ ಅದಕ್ಕೆ ಧನ್ಯರ ಧೈರ್ಯ ಆಗೋದಿಲ್ಲ. ಅದಕ್ಕೆಲ್ಲ ಮಾಡ್ಕೊಂಡು ನಮ್ಮೆಲ್ಲರೂ ನಮ್ಮ ಜಗದೀಶ್ ಮಕ್ಕಳ ಶಂಕರ್ ಮಾಡಿ, ಯಾಕಂದ್ರೆ ಹೆಚ್ಚು ಕಮ್ಮಿ ನಾವೆಲ್ಲ BJP JDS ಎಲ್ಲ ಹೊಂದಾಣಿಕೆ. ಅದಕ್ಕೆ ಎಲ್ಲ ಮುಂದೆ ದಿನ ಇನ್ನೂ ಒಳ್ಳೆಯ ಭಾಗದಲ್ಲಿ ಕೆಲಸ ಮಾಡ್ಕೊಟ್ಟಿತ್ತು ಬೈಲುವಂತ ತಾವೆಲ್ಲರೂ ನಮ್ಮ ಅಭ್ಯರ್ಥಿಗಳು ಆಶೀರ್ವಾದ ಮಾಡಬೇಕು, ನಿಮ್ಮ ಸೇವಾ ಮಾಡಕ್ಕೆ ಅವಕಾಶ ಮಾಡಿಕೊಡ್ಬೇಕು. ನಾವು ಪ್ರಾಮಾಣಿಕವಾಗಿ ಸತ್ಯವಾಗಿ ಏನು ನಮ್ಮ ಸ್ವಾರ್ಥದಿಂದ ಈ ಬ್ಯಾಂಕಿನ ನಾವು ಕೆಲಸ ಮಾಡ್ತೀವಿ. ಮತ್ತು ಭಾಳ ಪ್ರಾಮಾಣಿಕ ಅಪ್ಪಸಾಬ್ ಕುರುಗೋಡವರು ಅಣ್ಣಾಸಾಬ್ ವಿಶೇಷ ಅದೇ ಮಾತೆ ದೊಡ್ಡವರ ಬ್ಯಾಂಕ್ನಾಗ ಇಷ್ಟು ಕೆಲಸ ಮಾಡತ್ತಾರೆ, ಇಷ್ಟು ಉಳಿತಾಯ ಮಾಡತ್ತಾರೋ, ಯಾಕಂದ್ರೆ ಎಷ್ಟು ಉಳಿತಾಯ ಮಾಡಿ ಎಷ್ಟು ಉಳಿತಾಯ ಮಾಡಿದ್ರೆ ಅದು ನಮ್ಗೆ ಹೆಚ್ಚು ಲಾಭ ಆಗ್ತದೆ. ಅದನ್ನ ರೈತರಿಗೆ ನೌಕರ ಕೊಡಕ್ಕೆ ಭಾಳ ಅನುಕೂಲ ಆಗ್ತೈತೆ. ಅದಕ್ಕೆ ತಾವೆಲ್ಲರೂ ಯಾಕಂದ್ರೆ ಇವತ್ತಿನ ಸಭೆಯಲ್ಲಿ ನಾನು ಬಂದೆ ನೋಡಿದ ನಂತರ ಅಂಕಲ್ಗೆ ಅದು ಫೋನ್ ಮಾಡಿ, ಯಾಕಂದ್ರೆ ಜಲ್ದಿ ಬಂದ್ಬಿಟ್ಟು ಮಾಂತದ ಪೂರ್ತಿ MLA election ಐತೆ ಮಂದಿರ ಕೂರಿಸಿದಾರಂತೆ ಅಂಕಲ್ಗೆ ಅದು ಫೋನ್ ಮಾಡಿ ಹೇಳಿದ ನನಗೆ. ಅದಕ್ಕೆ ನಾವೆಲ್ಲರೂ ಇವತ್ತು ಬಂದ ನಂತರ ಇಲ್ಲಿ ಬಂದು ನಿಮ್ಗೆಲ್ಲ ಜನ ನೋಡಿ ನಾವಂತ್ರ ಇಷ್ಟು ಆಸೆ ಇಟ್ಕೊಂಡು ಹೋಗ್ತಿಲ್ಲ. ದೇವರ ಆಶೀರ್ವಾದದಿಂದ ನಿಮ್ಮ ಆಶೀರ್ವಾದದಿಂದ ಬೈಲಹೊಂಗಲು ಕಿತ್ತೂರು ನಮ್ಮ 2 ಸೀಟ್ ಗೆಲ್ತಾವ ಅಂತೇಳಿ ಆಸೆ ಇಟ್ಕೊಂಡು ನಾವು ಊರಿಗೆ ಹೋಗ್ತೇವೆ. ಅದಕ್ಕೆ ನಿಮ್ಮೆಲ್ಲರೂ ಆಶೀರ್ವಾದ, ಅನುಗ್ರಹ, ಪ್ರೀತಿ, ಸಹಕಾರ ನಮ್ಮೆಲ್ಲರ ಮ್ಯಾಗ ನಮ್ಮ ಗುಂಪಿನ ಮ್ಯಾಗೆಲ್ಲ ತಿಳುತ್ತಾ ತಾವೆಲ್ಲ ಮುಂದಿನ ದಿನಮಾನದಲ್ಲಿ ಆಶೀರ್ವಾದ ಮಾಡಬೇಕು. ಇನ್ನು ವಿಶೇಷವಾಗಿ ಅದು ಮುಗಿದ ನಂತರ ಮಹಾಂತೇಶ್ ದೊಡ್ಡಗೌಡರು ಮಾತಾಡ್ತಾರೋ, ಅದು ಮುಗಿದ ನಂತರ ತಾವು ಯಾರೂ ಹೋಗಬಾರ್ದು, ಒಂದು ಅರ್ಧ ಗಂಟೆ ನಮಗೆ ಟೈಮ್ ಕೊಡಬೇಕು. ಶ್ರಾವಣ ತಿಂಗಳು ನಡೆದೈತಿ.